So guys, welcome back with another videos and ಎರಡು ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಇದರಲ್ಲೂ ಕೂಡ ವೈಟ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಂತಹ ನಮ್ಮ ರಜತ್ ಅವ್ರದ್ದೇ ಸೌಂಡ್ ಜಾಸ್ತಿ ಆಗಿರುವಂಥದ್ದು. ನೀವು ಅಬ್ಸರ್ವ್ ಮಾಡಿದ್ರೆ ಇವಾಗ ವೈಟ್ ಕಾರ್ಡ್ ಎಂಟ್ರಿ ಕೊಟ್ಟಂತಹ ರಜತ್ ಆ್ಯಂಡ್ ಶೋಭಾ ಶೆಟ್ಟಿ ಇವರಿಬ್ಬರಿಂದ ತುಂಬ ಡಿಫ್ರೆನ್ಸ್ ಆಗ್ತದೆ. ಬಿಗ್ ಬಾಸ್ ಮನೇಲಿ ಇವಾಗ ತುಂಬ ವಿಷಯಗಳು ಬೇರೆ ಬೇರೆ ಆಗ್ತಿರುವಂಥದ್ದು. ಜೊತೆಗೆ ನಮಗೂ ಕೂಡ ನೋಡೋದಕ್ಕೆ ತುಂಬ ಇಂಟ್ರೆಸ್ಟ್ ಬರ್ತಾ ಇದೆ. ಸೊ ಒಂದು ಒಳ್ಳೆ ಸೆಲೆಕ್ಷನ್ ಅಂತ ಅನಿಸುತ್ತೆ. ಇಲ್ಲ ಅಂದಿದ್ರೆ ಸ್ವಲ್ಪ ಎಲ್ಲ ಒಂದು ಕಡೆ ಎಲ್ಲರೂ ಕೂಡ ಕಾಂಪ್ರಮೈಸ್ ಆಗ್ತಾಯಿದ್ರು ಮತ್ತು ಬೋರಿಂಗ್ ಅಂತ ಅನಿಸಿತ್ತು. ಇವಾಗ ಇವರಿಬ್ಬರು ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಆಟಕ್ಕೆ ಮಜಾ ಸಿಗ್ತಾ ಇದೆ, ಇಂಟ್ರೆಸ್ಟಿಂಗ್ ಅಂತ ಅನಿಸಿದೆ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ ತುಂಬ ಜನ ಕೇಳ್ತಿದ್ದೀರಾ, ಬ್ರೋ ಹನುಮಂತಣ್ಣ ಎಲ್ಲಿ ಕಾಣಿಸ್ತಾ ಇಲ್ಲ ಕಾಣಿಸ್ತಾ ಇಲ್ಲ ಅಂತ. ನನಗೂ ಹಾಗೆ ಅನಿಸ್ತು. ಹೋದ ಪ್ರೋಮೋ ಒಂದು ಬಂದಿದೆ, ಬೆಳಗ್ಗೆ ಒಂದು ಪ್ರೋಮೋ ಇತ್ತು, ಇವಾಗ ಒಂದು ಪ್ರೋಮೋ ಇದೆ. ಇಲ್ಲೆಲ್ಲೂ ಕೂಡ ಹನುಮಂತಣ್ಣ ಕಾಣಿಸ್ಕೊಂಡಾಗ ಕಾಣಿಸ್ತಾ ಇಲ್ಲ. ಆ್ಯಡ್ ಮಾಡಿದ್ರು ಕೂಡ ಇರ್ಬೋದು. ಬಟ್ ಏನಪ್ಪ ಅಂದರೆ ಅವ್ರು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ಸುಮಾರು ಸಲ ಅವ್ರು ಕಾಣಿಸ್ಕೊತಿಲ್ಲ. ಬಟ್ ಇವಾಗ ಏನಂದ್ರೆ ಟೀಮ್ ಡಿವೈಡ್ ಆಗಿದೆ, ಎರಡು ಟೀಮ್ ಆಗಿರೋದ್ರಿಂದ ಧನರಾಜ್ ಜೊತೆ ಇರ್ತಿದ್ರು ಅವು, ಬಟ್ ಇವಾಗ ಬೇರೆ ಟೀಮ್ ಆಗಿರೋದ್ರಿಂದ ಬೇರೆಯವ್ರ ಜೊತೆ ಇರ್ಬೋದು ಅನ್ಸುತ್ತೆ. ಕಾದ್ ನೋಡೋ ಎಪಿಸೋಡಲ್ಲಿ. ಬಟ್ ನನಗೂ ಕೂಡ ಕಾಣಿಸ್ಕೋತಿಲ್ಲ, ಸ್ವಲ್ಪ ಏನಾರು ಆಗಿದೆಯಾ ಕೂಡ ಅನ್ನೋ ಸ್ವಲ್ಪ ಭಯನೂ ಕೂಡ ಆಗ್ತಿದೆ. ದೇವ್ರ ದಯೆಯಿಂದ ಏನೂ ಆಗದಂತೆ ಇದ್ರೆ ಸಾಕು. ನೋಡೋಣ, ಎಪಿಸೋಡಲ್ಲಿ ಕಾಣಿಸ್ಕೋತಾರೆ ಅನ್ಸುತ್ತೆ. ಪ್ರೋಮೋಗಳಲ್ಲಿ ಕ್ಲಿಪ್ ಆ್ಯಡ್ ಮಾಡಿರೋದಿಲ್ಲ ಅನ್ಕೋತೀನಿ. ಆ್ಯಂಡ್ ಇವಾಗ ಪ್ರೋಮೋ ಬಿಟ್ಟಿದ್ದಾರೆ, ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ನಾನು ತ್ರಿವಿಕ್ರಮ್ ಒಂದೇ ಟೀಮಲ್ಲಿ ಇದ್ವಿ ಅಂದ್ರೆ ಆಪೋಸಿಟ್ ಟೀಮ್ಗೆ ಸ್ವಲ್ಪ ಇದಾಗುತ್ತೆ.
ಹಾಂ
ಟೀಮಲ್ಲಿ
ಗುರು, ನೆನ್ನೆ ನೀನ್ ಹೇಳಿದ ಮಾತೇನು? ಯಾವ ನನ್ನ ಮಗ ಇಲ್ಲ ಅಂತ ಅವನೇ ಫಿಸಿಕಲಿ ಕೊಟ್ರೆ ಅವ್ನು ಸ್ಟ್ರಾಂಗ್.
ಅಲ್ಲಿ ನಾವೀಕ ಆ ಟೀಮ್ಗೆ ಹೋಗ್ಬಿಟ್ರೆ ಇಬ್ರು ಇರ್ತೀವಿ ಸ್ಟ್ರಾಂಗು.
ನೀನ್ ತಾನೇ ಹೇಳಿದ್ದು, ನೀನಲ್ವಾ ನಾನು ಹೇಳಿದ್ದು ಫಿಸಿಕಲ್ ಬಂದ್ರೆ ನೋಡ್ಕೊ ಅಂತ ಹೇಳ್ದಲ್ಲ ನೀನ್ ನಮ್ಗೆ.
ಕಾಟ್ಲೆ ಮಂಜಾಣ ಗುರು ಅಲ್ವಾ?
ಏನ್ ಕೇಳ್ದೆ? ಸ್ಟ್ರಾಂಗ್ ಅಂತ ತಾನೆ. ಅದನ್ನೇ ನಾನು ಹೇಳ್ತಾ ನೀನು ಉರಿ ಕಿತ್ಕೊಂಡ್ಬಿಡ್ತು.
ಜೋರಾಗಿ ಮಾತಾಡೋಣ, ನಂಗೂ ಬರುತ್ತೆ ಕೆಲ್ಸ ಅಲ್ಲಿ.
ಅಲ್ಲಿ ಕೇಳು ಗುರು, ಕೇಳು ಗುರು.
ಯಪ್ಪಾ,
ಇಂದು ರಾತ್ರಿ 9:30ಕ್ಕೆ.
ಆ್ಯಕ್ಚುಲಿ ನನಗೆ ಪರ್ಸನಲ್ ಅನ್ಸಿದ ವಿಷಯ ಏನು ಗೊತ್ತಾ, ಎಲ್ಲೋ ಒಂದು ಕಡೆ ಇಲ್ಲಿ ಸುಮಾರು ಜನ ತ್ರಿವಿಕ್ರಮ್ ಅವ್ರನ್ನ ತುಂಬ ಹೈಲೈಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಅವ್ರ ಬಗ್ಗೆ ಹಿಂದೆ ಮಾತಾಡೋದಾಗ್ಬೋದು, ಅವ್ರನ್ನ ತುಂಬ ಸ್ಟ್ರಾಂಗ್ ಅಂತ ಅನ್ಕೋತಿರುವಂಥದ್ದು. ಸೊ ಅವರಿದ್ದರೆ ಈ ಆಟ ಆಡೋಣ ನಾವು ಗೆಲ್ಲಕ್ಕಾಗಲ್ಲ ಅನ್ನೋ ರೀತಿ ಬಿಲ್ಡಪ್ ಕೊಡ್ತಾ ಇದ್ದಾರೆ. ಸೊ ಅದೆಲ್ಲ ಏನಾಗ್ತದೆ ಅಂದರೆ ತ್ರಿವಿಕ್ರಮ್ಗೆ ಅಡ್ವಾಂಟೇಜ್ ಆಗ್ತದೆ. ಇವರೆಲ್ಲ ಅದನ್ನು ಮಾಡಬಾರ್ದು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಆವಾಗ ಮೋಕ್ಷಿತ್ ಅವರು ಸ್ವಲ್ಪ ಹೈಲೈಟ್ ಮಾಡಿದ್ರು, ಅವರ ತಾಳ್ಮೆ ಅಲ್ಲೇ ಗೊತ್ತಾಗಿದ್ದು, ಅಲ್ಲೇ ತುಂಬ ಜನಕ್ಕೆ ಇಷ್ಟ ಸ್ಟಾರ್ಟ್ ಮಾಡಿದ್ರು, ಸ್ಟಾರ್ಟ್ ಆಗಿತ್ತು. ತ್ರಿವಿಕ್ರಮ್ ಅವರು ಇಷ್ಟ ಸ್ಟಾರ್ಟ್ ಆಗಿದೆ ಆ ತಾಳ್ಮೆಯಿಂದ. ಇವಾಗ ಈ ಫಿಸಿಕಲಿ ಟಾಸ್ಕ್ ಅಂತ ಬಂದಾಗ ಆಗ್ಬೋದು, ಒಂದು ಸ್ಟ್ರಾಂಗ್ ಅಂತ ಬಂದಾಗ ಎಲ್ಲರೂ ಕೂಡ ಅವ್ರ ಹೆಸರು ತೊಗೊಳ್ಳೋವಂಥದ್ದು, ಜೊತೆಗೆ ಅವ್ರನ್ನೇ ಮೇನ್ ಹೈಲೈಟ್ ಆಗಿ ಮಾಡ್ತಿರುವಂಥದ್ದು. ಕ್ಲಿಯರಾಗಿ ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಅಡ್ವಾಂಟೇಜ್ ಆಗ್ತದೆ. ಅದನ್ನು ಇವರೇ ತುಂಬ ಚೆನ್ನಾಗಿ ಪಬ್ಲಿಸಿಟಿ ಪ್ರಮೋಷನ್ ಮಾಡ್ಕೊಡ್ತಿದ್ದಾರೆ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ನಮ್ಮ ಮಂಜಣ್ಣ ಮತ್ತು ರಜತ್ ಇಬ್ಬರು ಕೂಡ ಒಂದೇ ಟೀಮ್ ಇರುವಂಥದ್ದು. ಒಂದಿಷ್ಟು ಕನ್ವರ್ಸೇಷನ್ ಆಗಿದೆ, ಅದರಲ್ಲೂ ಕೂಡ ಕ್ಲಿಯರಾಗಿ ಗೊತ್ತಾಗ್ತದೆ. ಬಟ್ ಏನಪ್ಪ ಅಂದರೆ ಏನೋ ಒಂದು ಹೇಳಿರ್ತಾರೆ, ಅದು ಅರ್ಥ ಅದ್ರ ಥರನೇ ಇರುತ್ತೆ, ಬೇರೆ ಏನೋ ಒಂದು ಅನ್ಕೋಬಾರ್ದು. ಸೊ ಇಲ್ಲಿ ಕ್ಲಿಯರಾಗಿ ಅದೇ ಗೊತ್ತಾಗ್ತಿರೋದು, ಕೇಳಿಸ್ಕೊಳ್ಳಿ.
ನಾನು ತ್ರಿವಿಕ್ರಮ್ ಒಂದೇ ಟೀಮಲ್ಲಿ ಇದ್ವಿ ಅಂದ್ರೆ ಆಪೋಸಿಟ್ ಟೀಮ್ಗೆ ಸ್ವಲ್ಪ ಇದಾಗುತ್ತೆ.
ಸೊ ಇಲ್ಲಿ ಕ್ಲಿಯರಾಗಿ ಹೇಳ್ತಿದ್ದಾರೆ ರಜತ್ ಅವರು, ಈಗ ನಾವಿಬ್ಬರು ಒಂದೇ ಟೀಮ್ ಏನಾದ್ರು ಹೋದ್ವಿ ಅಂದರೆ ಆಪೋಸಿಟ್ ಟೀಮ್ಗೆ ಸ್ವಲ್ಪ ವೀಕ್ ಆಗುತ್ತೆ. ಇವಾಗ ನಿಮಗೆ ಗೊತ್ತಿದೆ ತ್ರಿವಿಕ್ರಮ್ ಸ್ಟ್ರಾಂಗ್ ಇದ್ದಾರೆ ಅಂತ ಎಲ್ಲರೂ ಹೇಳ್ತಾರೆ, ಜೊತೆಗೆ ಸ್ಟ್ರಾಂಗ್ ಇದ್ದಾರೆ, ಫಿಸಿಕಲಿ ಗೇಮ್ ಅಂತ ಬಂದಾಗ ಭಯಂಕರವಾಗಿ ಸ್ಟ್ರಾಂಗ್ ಇದ್ದಾರೆ.
ಹಾಗೆಯೇ ಇವಾಗ ರಜತ್ ಬಾಡಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ನೀವು ನೋಡ್ತಿದ್ದಾರೆ ಬೆಳಗ್ಗೆ ಗೇಮ್ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಹಿಂಗಿರ್ಬೇಕಾದ್ರೆ ಅವ್ರು ಹೇಳಿದ್ರು ಕೂಡ ಅರ್ಥ ಇದೆ. ಅಂದರೆ ಇಬ್ಬರು ಒಂದೇ ಟೀಮ್ಗೆ ಹೋದರೆ ಕಷ್ಟ ಆಗುತ್ತೆ ಅನ್ನೋ ರೀತಿ ಕೂಡ ಹೇಳ್ತಿರ್ಬೋದು. ಇದು ಯಾವಾಗ ಬಂದಿರುತ್ತೆ ಅಂದ್ಕೊಂಡ್ರೆ ನನ್ನ ಪ್ರಕಾರ ಈಗ ಟೀಮ್ ಸೆಲೆಕ್ಷನ್ ಆಗ್ತಿರುತ್ತೆ ಗೊತ್ತಾ, ಅವಾಗ ಒಬ್ಬರು ಯಾರ ಟೀಮ್ಗೆ ಹೋಗ್ತೀರಿ ಅಂತ ಬರುತ್ತಲ್ಲ, ಆ ಟೈಮಲ್ಲಿ ರಜತ್ ಅವ್ರು ಹೇಳಿರುವಂಥ ಹೇಳಿಕೆ ಆಗಿರುತ್ತೆ ಅನ್ಕೋತೀನಿ ಇದು. ಸೊ ಆ ಟೈಮಲ್ಲಿ ಹೇಳಿದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ಇವರ ಮೇನ್ ಉದ್ದೇಶ ಏನಾಗುತ್ತೆ ಅಂತ ಕೂಡ ಹೇಳ್ಬಿಡ್ತೀನಿ. ನನ್ನ ಪ್ರಕಾರ ರಜತ್ ಅವ್ರಿಗೆ ತುಂಬ ಇಷ್ಟ ಇರುವಂಥದ್ದು ಮಂಜಣ್ಣ ಜೊತೆ ಆಟ ಆಡೋದಕ್ಕೆ. ಸೊ ಮಂಜಣ್ಣ ಅಗ್ರೆಷನ್ ಆಗ್ಬೋದು, ಅವರ ಗೇಮ್ ಸ್ಟ್ರಾಟಜಿ ಆಗ್ಬೋದು, ಅವ್ರ ಮೈಂಡ್ ಯೂಸ್ ಮಾಡುವಂಥದ್ದು ಆಗ್ಬೋದು, ಒಬ್ಬ ಗೇಮರ್ ಅಂತ ತುಂಬ ಚೆನ್ನಾಗಿ ಹೇಳ್ಬೋದು ಮಂಜಣ್ಣನ. ಸೊ ಅವ್ರ ಜೊತೆ ಯಾರೂ ಆ ರೀತಿ ಆಟ ಆಡೋಕ್ಕಾಗಿಲ್ಲ ಇಲ್ಲಿವರೆಗೂ, ಆಟನೂ ಕೂಡ ಆಡಿಲ್ಲ. ಹಿಂಗಿರ್ಬೇಕಾದ್ರೆ ನಾನು ಅವ್ರ ಜೊತೆ ಸೇರಿಕೊಂಡ್ರೆ ಸಖತ್ತಾಗಿರುತ್ತೆ ಅಂತ ಅವ್ರಿಗೂ ಕೂಡ ಗೊತ್ತಿದೆ. ಜೊತೆಗೆ ತುಂಬ ಇಷ್ಟಪಡ್ತಾರೆ ಅವ್ರ ಜೊತೆ ಆಟ ಆಡೋದಕ್ಕೆ, ಅದಕ್ಕಾಗಿಯೇ ಈ ಥರ ರೀಸನ್ ಹೇಳಿ ಹೋಗ್ತಿರೋಂಥದ್ದು. ಬಟ್ ಇದು ಸ್ವಲ್ಪ ಮಂಜಣ್ಣಗೆ ಇಷ್ಟ ಆಗಿಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಇದ್ರ ಜೊತೆಗೆ ಈ ಟೀಮ್ ಸೆಲೆಕ್ಷನ್ ಇದೇ ರೀತಿ ಆಗಿದೆ ಅನ್ಕೋತೀನಿ, ಅವರೇ ಸ್ವಂತ ಹೋಗಿರ್ಬೋದು. ಸೊ ಈ ರೀತಿ ನೋಡಿದ್ರೆ ಗೌತಮಿ ಕೂಡ ಇವರು ಯಾರು ನಮ್ಮ ಅವ್ರ ಹೆಸರು ಏನಂತಾರೆ ಶೋಭಾ ಶೆಟ್ಟಿ ಅವ್ರ ಟೀಮ್ಗೆ ಅವರೇ ಹೋಗಿರ್ಬೋದು ಅನ್ಸುತ್ತೆ. ಆ ಥರ ಹೋಗಿದ್ರೆ ಗೌತಮಿ ಅವ್ರ ಮೇಲೆ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. Because ತಮ್ಮನ್ನು ಯಾರು ರಾಂಗ್ ಅಂತ ಹೇಳ್ತಾರೋ ಅವ್ರಿಗೆ ನಾನು ರಾಂಗ್ ಅಲ್ಲ ರೈಟ್ ಅಂತ ಪ್ರೂವ್ ಮಾಡೋಕ್ಕೆ ಒಂದು ಒಳ್ಳೆ ಅವಕಾಶ ಆಯಿತು, ಅದನ್ನು ಯೂಸ್ ಮಾಡ್ಕೋತಾರೆ ಅಂತ ಅನ್ಸುತ್ತೆ. ಕಾದ್ ನೋಡೋಣ, ಓಕೆನಾ?
ಗುರು, ನೀನ್ ಹೇಳಿದ ಮಾತೇನು?
ಸೊ ಇಲ್ಲಿ ಮಂಜಣ್ಣ ಹೇಳ್ತಿರುವಂಥದ್ದು, ನೀವೆಲ್ಲ ಒಂದೇ ಟೀಮಲ್ಲಿ ಇದ್ಬಿಟ್ರೆ ನಾವೆಲ್ಲ ವೀಕ್ ಅಂತನಾ, ಅಂದರೆ ನೀವು ಸ್ಟ್ರಾಂಗು ನಾವು ವೀಕ್ ಅಂತ. ಇಲ್ಲಿ ವಿಷಯ ಏನು ಗೊತ್ತಾ, ಅವರಿಬ್ಬರು ಸ್ಟ್ರಾಂಗ್ ಅಂತ ಹೇಳ್ತಿದ್ದಾರೆ, ಅಂದರೆ ನಾನು ಅವನಿಬ್ಬರು ಫಿಸಿಕಲಿ ಸ್ವಲ್ಪ ಇದ್ರಿಂದ ನಾವು ಸ್ಟ್ರಾಂಗ್ ಅಂತ ಇದ್ದಾರೆ, ಓಕೆನಾ? ಬಟ್ ಇದು ಅರ್ಥ ಬೇರೆಯವರೆಲ್ಲ ವೀಕ್ ಅಂತಲ್ಲ, ನಾವು ಸ್ವಲ್ಪ ಸ್ಟ್ರಾಂಗ್ ಇದೀವಪ್ಪ, ನಾವು ಸ್ಟ್ರಾಂಗ್ ಇದೀವಿ, ಈಗ ನಮ್ಮನ್ನು ನಾವು ಸ್ಟ್ರಾಂಗ್ ಅನ್ಕೊಳ್ಳೋದು ತಪ್ಪ, ಆ ಥರ ಹೇಳ್ತಿರೋಂಥದ್ದು. ಬಟ್ ಮಂಜಣ್ಣ ಅನ್ಕೋತಿರೋದು ಏನಪ್ಪ ಅಂದರೆ, ಓ ಹಂಗಾರೆ ನೀವೇ ದೊಡ್ಡ ಸ್ಟ್ರಾಂಗ್ಗಳು, ನಾವೆಲ್ಲ ಏನಿಲ್ಲ ಅಂತ. ಬಟ್ ಮಂಜಣ್ಣ ನೀವು ಅಬ್ಸರ್ವ್ ಮಾಡಿದ್ರೆ ಫಿಸಿಕಲಿ ಸಣ್ಣ ಇದ್ರೂ ಕೂಡ ಹೆವಿ ಸ್ಟ್ರಾಂಗ್ ಇದ್ದಾರೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಅವ್ರನ್ನೂ ಕೂಡ ಯಾವ ಲೆವೆಲ್ಗೆ ಇಟ್ಕೊಂಡು ಹೇಳಿದ್ರು ಆ ಕಡೆ ದಬಾಕರು ಅಂತ ನೋಡಿದ್ದೀರಾ. ಸೊ ಹಿಂಗಿರ್ಬೇಕಾದ್ರೆ ಇವರೆಲ್ಲ ಅಷ್ಟೊಂದು ತಲೆಸ್ಕೊಳಕ್ಕೆ ಹೋಗ್ಬಾರ್ದು. ಬಟ್ ಅದು ಸ್ವಲ್ಪ ಹರ್ಟ್ ಆಗಿದೆ ಅನ್ಸುತ್ತೆ ಮಂಜಣ್ಣಂಗೆ,
ಯಾವ ನನ್ನ ಮಗ ಇಲ್ಲ ಅಂತವ್ನೆ.
ಕ್ಲಿಯರ್ ಆಗಿರ್ತಾರೆ. ಬಟ್ ಇವ್ರದ್ದು ಒಂದು ಸ್ವಲ್ಪ ಯಾರ್ದು ನಮ್ಮ ರಜತ್ ಅವ್ರದ್ದು ಸ್ವಲ್ಪ ವರ್ಡ್ಗಳೇನಿದೆ ಸ್ವಲ್ಪ ಹಾರ್ಶ್ ಅಂತ ಅನ್ಸ್ಬೋದು. ಬಟ್ ಅವ್ರು ಮಾತಾಡೋದೇ ಹಾಗೆ ಅನಿಸುತ್ತೆ. Because ಅವ್ರನ್ನ ನೀವು ಕೇಳ್ಕೊಬನ್ನಿ, ಬಂದಿದ್ದಿಂದಲೂ ಕೂಡ ಅವ್ರ ಮಾತುಗಳು ಪ್ರತಿಯೊಂದು ಕೂಡ ಸ್ವಲ್ಪ ಡಿಫ್ರೆನ್ಸ್ ಸ್ವಲ್ಪ ರಗ್ಗಾಡ್ತಾರೆ ಅನಿಸುತ್ತೆ. ಸೊ ಅದನ್ನು ತುಂಬ ನಾವು ನೆಗೆಟಿವ್ ಆಗಿ ತಗೋಬಾರ್ದು ಅನ್ಕೋತೀನಿ. ನೋಡುವ,
ಫಿಸಿಕಲ್ ಕೊಟ್ರೆ ಅವ್ನು ಸ್ಟ್ರಾಂಗ್.
ಎಲ್ಲ ಅಕ್ಸೆಪ್ಟ್ ಮಾಡ್ತಾರೆ. ಫಿಸಿಕಲಿ ಅಂತ ಬಂದರೆ ನಾವು ಸ್ಟ್ರಾಂಗೇ, ಅವ್ರು ಸ್ಟ್ರಾಂಗೇ ಅನ್ನೋದು. ಇಲ್ಲಿ ಇದನ್ನೇ ಹೇಳಿದ್ದು, ನಾವು ಈಗ ಅವ್ರು ಸ್ಟ್ರಾಂಗ್ ಅನ್ಕೋತಿದ್ದಾರೆ, ನಾವು ಇನ್ನೊಬ್ರು ಜಡ್ಜ್ಮೆಂಟ್ ನಮ್ಗೆ ಬೇಕಾಗಿಲ್ಲ ಗುರು, ಅಷ್ಟೇ ನಾನು ಹೇಳುವಂಥದ್ದು. ಈಗ ಮಂಜಣ್ಣ ತಾನೆಷ್ಟು ಸ್ಟ್ರಾಂಗ್ ಅಂತ ಆಲ್ರೆಡಿ ಪ್ರೂವ್ ಮಾಡಾಗಿದೆ, ಯಾಕೆ ಇಷ್ಟೊಂದು ವರಿ ಮಾಡ್ತಾ ಇದ್ದಾರೆ? ಈ ವರಿ ಮಾಡೋ ಜೊತೆಗೆ ಒಂದಿಷ್ಟು ಪಬ್ಲಿಸಿಟಿನ ತ್ರಿವಿಕ್ರಮ ಕೊಡ್ತಿರುವಂಥದ್ದು ಕ್ರೇಜಿ.
ಹೋಗ್ಬಿಟ್ರೆ ಇಬ್ರು ಇರ್ತೀವಿ ಸ್ಟ್ರಾಂಗು.
ಇಲ್ಲಿ ಹೋಗ್ಬಿಟ್ರೆ ಅಯ್ಯೋ ಮಂಜಣ್ಣ
ನೀನಲ್ವಾ ನಾನು ಹೇಳಿದ್ದು ಫಿಸಿಕಲ್ ಬಂದ್ರೆ ನೋಡ್ಕೊಂತ ಹೇಳ್ದಲ್ಲ ನೀನು ನಮ್ಗೆ.
ನೋಡಿ, ಇಲ್ಲೇ ಅರ್ಥ ಆಗಿದೆ. ಸೊ ಇವಾಗ ರಜತ್ ಹೇಳಿದ್ರು ಕೂಡ ಅರ್ಥ ಇದೆ. Because ಮಂಜಣ್ಣನ ಹೇಳಿದ್ರು ಫಿಸಿಕಲ್ ಅಂತ ಬಂದಾಗ ನೀನು ನೋಡ್ಕೊಂತ ಕೂಡ ಮೆನ್ಷನ್ ಮಾಡ್ತಾರೆ. ಅದು ಅರ್ಥ ಏನು, ಇಂಡೈರೆಕ್ಟಾಗಿ ಅದು ಹೇಳ್ದಂಗೆ ಹೇಗಿರುತ್ತೆ ಅಂದರೆ ನೀನು ಸ್ಟ್ರಾಂಗ್ ಇದೆ, ಅವ್ನು ಸ್ಟ್ರಾಂಗ್ ಇದ್ದಾನೆ ಅಂತ ಕೂಡ ಮೆನ್ಷನ್ ಮಾಡ್ದಂಗೆ ಆಗುತ್ತೆ. ಮತ್ತು ನೀನು ಸ್ಟ್ರಾಂಗ್ ಇರೋದಕ್ಕೆ ಅವನು ಸ್ಟ್ರಾಂಗ್ ಇರೋರನ್ನ ನೋಡ್ಕೊ ಅನ್ನೋದು ಕೂಡ ಬರುತ್ತೆ. ಆ ಪರ್ಸ್ಪೆಕ್ಟಿವಿಂದ ಇಲ್ಲಿ ರಜತ್ ಅವರು ಹೇಳ್ತಿರೋಂಥದ್ದು. ಇಲ್ಲಿ ನಮ್ಮ ಮಂಜಣ್ಣ ಅದನ್ನು ಕರೆಕ್ಟಾಗಿ ತಗೋತಿಲ್ಲ, ಅವ್ರು ಬೇರೆ ಥರ ಆ್ಯಂಗಲಲ್ಲಿ ತಗೋತಿದ್ದಾರೆ. ಅವ್ರವ್ರ ಆ್ಯಂಗಲಲ್ಲಿ ಯೋಚನೆ ಮಾಡಿದಾಗ ಅದು ರೈಟ್ ಅನ್ಸುತ್ತೆ, ಹಂಗೆ ಅನ್ಸೋದಲ್ಲೂ ಅರ್ಥ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇವಾಗ ಏನಾಗುತ್ತೆ ಅಂದರೆ ಇದು ಒಂದು ಸ್ವಲ್ಪ ಜಗಳ ಜಾಸ್ತಿ ಆಗುತ್ತೆ, ಅದೇ ಬೇಜಾರಾಗುತ್ತದು.
ಕೇಳ್ದೆ ಸ್ಟ್ರಾಂಗ್ ಅಂತ ತಾನೆ. ಅದನ್ನೇ ನಾನು ಹೇಳ್ತಾ ನೀನು ಉರಿ ಕಿತ್ಕೊಂಡ್ಬಿಡ್ತು.
ಜೋರಾಗಿ ಮಾತಾಡ, ನಂಗೂ ಕೇಳಿಸ್ಕೊ ಅಲ್ಲಿ.
ಹೇಳು ಗುರು.
ಜೋರಾಗಿ ಹೇಳ್ಬಾರ್ದಂತೆ. ಆ್ಯಂಡ್ ಇವಾಗ ಇವ್ರನ್ನ ನೋಡ್ತಾ ಇದ್ರೆ ಬೇಗ ಟ್ರಿಗರ್ ಆಗ್ತಾರೆ ಅಂತ ಗೊತ್ತಾಗ್ತದೆ. ಆ್ಯಂಡ್ ರಜತ್ ಕೂಡ ಸೋಲೋ ಅವ್ನು ಕಾಣಿಸ್ತಿಲ್ಲ ಗುರು, ಮಾತುಗಳು ಆಡ್ಬೇಕಾದ್ರೆ ಖಡಕ್ಕಾಗಿ ಆಡ್ತಾರೆ. ಈಗ ನೀವು ನಿನ್ನೆ ಅಬ್ಸರ್ವ್ ಮಾಡ್ಬೋದು, ನಿನ್ನೆ ಕೂಡ ಹಂಗೇನೆ ಮಾತಾಡಿದ್ರು ಅವರು. ಇವರು ಶೋಭಾ ಶೆಟ್ಟಿ ವಿಷಯದಲ್ಲೂ ಕೂಡ ಮಾತಾಡಿರಲಿಲ್ಲ, ಯಾವಾಗಲೂ ಮಾತಾಡಿಲ್ಲ. ಬಟ್ ಮಾತಾಡೋ ಟೈಮ್ ಬಂದಾಗ ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ನಂಗೆ ಅದು ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಸೊ ಇವಾಗಲೂ ಕೂಡ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ, ಮಾತಾಡಲೇಬೇಕು ಅಂತ ಬಂದರೆ ಮಾತಾಡ್ತಾರೆ, ಜೊತೆಗೆ ಖಡಕ್ಕಾಗಿ ಉತ್ತರ ಕೊಡ್ತಾರೆ ಅಂತ ಗೊತ್ತಾಗ್ತದೆ. ಆನ್ ಪಾಯಿಂಟ್ ಕೂಡ ಇದ್ದಾರೆ. ಸೊ ಗುಡ್, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗೇಮ್ ಪ್ಲೇಗಳು.
ಇಂದು ರಾತ್ರಿ 9:30.
ಆರಾಮಾಗಿ ತ್ರಿವಿಕ್ರಮ್ ಅವರು ಮತ್ತು ನಮ್ಮ ಆಯುಷ್ ಅವರು ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆ್ಯಂಡ್ ಇವ್ರ ಮಧ್ಯೆನೇ ಸ್ವಲ್ಪ ಇದು ಆಗ್ತಿರುವಂಥದ್ದು. ಇದೆಲ್ಲ ಆಫ್ಟರ್ ಸೆಲೆಕ್ಷನ್ ಎಲ್ಲ ಆದಮೇಲೆ ಬಂದಿರುವಂಥದ್ದು ಅನ್ಸುತ್ತೆ. ಏನೇನು ಮಾಡ್ತಾರೋ ಏನೋ ಕತೆ ಗೊತ್ತಿಲ್ಲ. ಬಟ್ ಎಷ್ಟು ಜನಕ್ಕೆ ಅನ್ಸುತ್ತೆ ಇವರಿಷ್ಟು ಜಗಳದಲ್ಲಿ ತ್ರಿವಿಕ್ರಮ್ ಅವರಲ್ಲಿ ಏನು ಅವ್ರ ಪಾತ್ರ ಇಲ್ಲ ಅಂದ್ರೂ ಕೂಡ ಅವ್ರನ್ನ ಆ ಸ್ಕ್ರೀನ್ ಸ್ಪೇಸ್ಗೆ ತಗೊಬರ್ತಿದ್ದಾರೆ. ಇವಾಗ ನೋಡಿ, ತುಂಬ ಜನದ್ದು ಎಲ್ಲೆಲ್ಲೋ ಅವರ ಕೆಲಸ ಮಾಡ್ಕೊಂಡಿರ್ತಾರೆ, ಓಕೆನಾ, ಅವ್ರದ್ದೆಲ್ಲ ಇನ್ವಾಲ್ವ್ಮೆಂಟ್ ಇರೋದೇ ಇಲ್ಲ ಇದರಲ್ಲಿ. ಬಟ್ ಇವಾಗ ಸ್ಪರ್ಧಿಗಳು ಅವ್ರ ಹೆಸರು ತಗೊಂಡಾಗ ಇಂಡೈರೆಕ್ಟಾಗಿ ಅವ್ರು ಇಲ್ಲದೇ ಇರೋರ್ನ ಇಲ್ಲಿ ತಗೊಬಂದು ಅವ್ರನ್ನ ಹೈಲೈಟ್ ಮಾಡ್ದಂಗೆ ಕಾಣಿಸುತ್ತೆ. ಈ ತಪ್ಪುಗಳನ್ನ ಅಲ್ಲಿರೋ ಸ್ಪರ್ಧಿಗಳು ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಯಾವಾಗ ನಾವು ಹಿಂದೆ ಅವ್ರ ಬಗ್ಗೆ ಮಾತಾಡ್ತೀವಿ, ಅವ್ರಿಗೆ ಇಲ್ದೇ ಇರೋ ಪಬ್ಲಿಸಿಟಿ ಕೊಡ್ತೀವಿ, ಆವಾಗ ನಮಗಿಂತ ಅವರೇ ಹೈಲೈಟ್ ಆಗ್ತಿರ್ತಾರೆ. ಇಂಡೈರೆಕ್ಟಾಗಿ ನಾವು ಅಕ್ಸೆಪ್ಟ್ ಮಾಡ್ತಿದ್ವಿ, ನಮಗಿಂತ ಅವರೇ ಸ್ಟ್ರಾಂಗು, ಅವರೇ ಗ್ರೇಟು ಅನ್ನೋ ರೀತಿ ಪೋರ್ಟ್ರೇಟ್ ಆಗ್ತಾ ಇರುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ ಇವರೆಲ್ಲರೂ ಕೂಡ. ಏನೋಪ್ಪ ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಫಿಸಿಕಲ್ ಅಂತ ಬಂದಾಗ ತ್ರಿವಿಕ್ರಮ್, ಮಂಜಣ್ಣ ಮತ್ತು ರಜತ್ ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ಸುತ್ತೆ ನನಗೂ. ನೋಡೋಕ್ಕೂ ನಮ್ಮ ಮಂಜಣ್ಣ ತುಂಬ ಸಣ್ಣ ಇದ್ರೂ ಕೂಡ ಭಯಂಕರ ಸ್ಟ್ರಾಂಗ್ ಇದ್ದಾರೆ. ಆ್ಯಂಡ್ ರಜತ್ ಆ್ಯಂಡ್ ತ್ರಿವಿಕ್ರಮ್ ಒಂದೇ ಟೀಮಲ್ಲಿದ್ದರೆ ಇವ್ರು ಹೇಳೋ ರೀತಿಯೂ ಆಗುತ್ತೆ. ಬಟ್ ಅಲ್ಲಿ ಮೇನ್ ಉದ್ದೇಶ ಇರೋದು ರಜತದು ಆ ಟೀಮ್ಗೆ ಹೋಗೋಕೆ ಇಷ್ಟ ಇಲ್ಲ, ಆ ಮಂಜಣ್ಣನ ಜೊತೆ ಆಡೋಕ್ಕೆ ಇಷ್ಟ, ಅದಕ್ಕೋಸ್ಕರ ಹೋಗಿರ್ತಾರೆ ಅಂತ ನನ್ನ ಅಭಿಪ್ರಾಯ. ನಿಮಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಮುಂದಿನ ದಿನಗಳಲ್ಲಿ ಇನ್ನೂ ಆಟಗಳು ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ಇವಾಗ ನನಗೆ ಒಂದು ಕ್ಯೂರಿಯಾಸಿಟಿ ಇರೋದೇನೆಂದರೆ, ಅವರು ಯಾವ ರೀತಿ ಹೋಗಿದ್ದಾರೆ ಟೀಮ್ಗೆ, ಅಂದರೆ ಅವರಾಗ ಅವರೇ ಹೋಗಿರೋದಾ ಅಥವಾ ಟೀಮ್ ಸೆಲೆಕ್ಷನ್ ಮಾಡ್ಕೊಂಡಿರೋದಾ ಕಾದು ನೋಡೋಣ. ಇವರಾಗ ಇವರೇ ಹೋಗಿದ್ರೆ ತುಂಬ ಜನಗಳ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. Because ಎಲ್ಲರೂ ಕೂಡ ಡಿವೈಡ್ ಆಗಿರುವಂಥದ್ದು ನೋಡಿದ್ರೆ ಒಂದು ಒಳ್ಳೆ ಪರ್ಫೆಕ್ಟ್ ಟೀಮ್ ಅಂತ ಅನ್ಸುತ್ತೆ. ಬಟ್ ಏನಂದರೆ ತುಂಬ ಜನ ಫಿಸಿಕಲಿ ಅಷ್ಟು ಸ್ಟ್ರಾಂಗ್ ಕಾಣಿಸ್ತಾ ಇಲ್ಲ. ಸೊ ಅವ್ರುಗಳು ಕೂಡ ಫಿಸಿಕಲಿ ಸ್ಟ್ರಾಂಗ್ ಆಗಬೇಕಾಗುತ್ತೆ. ಆ್ಯಂಡ್ ಗೇಮ್ ಕೊಟ್ಟಿರುವಂಥದ್ದು ತುಂಬ ಇಷ್ಟ ಆಗ್ತು ನನಗೆ. ನಿಮ್ಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.